ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Mantras ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಒಂದು ಮಹತ್ವದ ಮಾಹಿತಿ ಇದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಇಂದು ಪ್ರತಿ ಹತ್ತು ಗ್ರಾಂಗೆ ಒಂದು ಲಕ್ಷ ರು ದಾಟಿದೆ. ಇದು ಭಾರತೀಯ ಚಿನ್ನದ ಮಾರುಕಟ್ಟೆಗೆ ಮಹತ್ವದ ಮೈಲಿಗಲ್ಲು. ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ದರವೂ ಸಹ ಪ್ರತಿ ಹತ್ತು ಗ್ರಾಂಗೆ ತೊಂಬತ್ತೆರಡು ಸಾವಿರ ರು ಆಗಿದೆ. ಈ ಐತಿಹಾಸಿಕ ಬೆಲೆ ಏರಿಕೆಯ ಹಿಂದಿನ ಕಾರಣಗಳು ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ಹಣದುಬ್ಬರದ ಹೆಚ್ಚಳ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಂಗಾರಕ್ಕೆ ಹೆಚ್ಚುತ್ತಿರುವ ಬೇಡಿಕೆ. ಈ ಸಮಯದಲ್ಲೇ ನಮ್ಮ ಅಕ್ಷಯ ತೃತೀಯ. ಆದ್ದರಿಂದ ಚಿನ್ನ ಖರೀದಿಸುವ ಮುನ್ನ ನೀವು ಮಾಡಬೇಕಾದ ಕೆಲವು ಮಹತ್ವದ ಕೆಲಸಗಳು ಇಲ್ಲಿವೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಚಿನ್ನದ ವ್ಯಾಪಾರದ ಆಳವಾದ ರಹಸ್ಯಗಳನ್ನು ಬಹಿರಂಗಪಡಿಸುತ್ತೇನೆ. ಅವು ಜ್ಯುವೆಲರ್ಸ್ ನಿಮಗೆ ಎಂದಿಗೂ ಹೇಳಲು ಬಯಸುವುದಿಲ್ಲ. ರಹಸ್ಯ ಒಂದು, ಮೇಕಿಂಗ್ ಚಾರ್ಜ್ನ ಮಾಯಾಜಾಲ. ಜ್ಯುವೆಲರ್ಸ್ ಎಂದಿಗೂ ಹೇಳದ ಮೊದಲ ದೊಡ್ಡ ರಹಸ್ಯವೆಂದರೆ ಮೇಕಿಂಗ್ ಚಾರ್ಜ್ನಲ್ಲಿ ಅವರು ಮಾಡುವ ಮೋಸ. ಜ್ಯುವೆಲರ್ಸ್ ಬಂಗಾರದ ರೇಟ್ಗೆ ಶೇಕಡ ಎಂಟರಿಂದ ಮೂವತ್ತೈದರವರೆಗೆ ಮೇಕಿಂಗ್ ಚಾರ್ಜ್ ಸೇರಿಸುತ್ತಾರೆ. ಆದರೆ ಅವರು ನಿಮಗೆ ಹೇಳದ ವಿಷಯ ಏನೆಂದರೆ, ಮೊದಲನೇದಾಗಿ ಮೇಕಿಂಗ್ ಚಾರ್ಜ್ನ ಸ್ಟ್ಯಾಂಡರ್ಡ್ ರೇಟ್ ಎಂಬುದೇ ಇಲ್ಲ. ಇದು ಅಂಗಡಿಯಿಂದ ಅಂಗಡಿಗೆ, ನಗರದಿಂದ ನಗರಕ್ಕೆ ಬದಲಾಗುತ್ತದೆ. ಆದರೆ ಪ್ರತಿ ಜ್ಯುವೆಲರ್ ಈ ಚಾರ್ಜ್ಗಳಲ್ಲಿ ಮಾತುಕತೆಗೆ ಅವಕಾಶವಿದೆ ಎಂದು ಹೇಳುವುದಿಲ್ಲ. ಇನ್ನು ಮೆಷಿನ್ ಮೇಡ್ ಆಭರಣಗಳಿಗೆ ಹೆಚ್ಚಿನ ಮೇಕಿಂಗ್ ಚಾರ್ಜ್ ವಿಧಿಸುವುದು. ಈಗ ಬಹುತೇಕ ಆಭರಣಗಳು ಮೆಷಿನ್ಗಳಲ್ಲಿ ತಯಾರಾಗುತ್ತವೆ. ಆದರೆ ಅವುಗಳಿಗೆ ಹ್ಯಾಂಡ್ಮೇಡ್ ಆಭರಣಗಳಷ್ಟೇ ಚಾರ್ಜ್ ವಿಧಿಸುತ್ತಾರೆ. ಈ ಮೇಕಿಂಗ್ ಚಾರ್ಜ್ ಮಾಯಾಜಾಲದಿಂದ ಬಚಾವಾಗುವುದು ಹೇಗೆಂದರೆ, ಕನಿಷ್ಠ ಮೂರು ಅಂಗಡಿಗಳಲ್ಲಿ ಮೇಕಿಂಗ್ ಚಾರ್ಜ್ ಬಗ್ಗೆ ವಿಚಾರಿಸಿ. ನೀವು ಮಾತುಕತೆ ನಡೆಸಲು ಹಿಂಜರಿಯಬೇಡಿ. ಮೇಕಿಂಗ್ ಚಾರ್ಜ್ನಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ರಿಯಾಯಿತಿ ಪಡೆಯಬಹುದು. ನೀವು ತೆಗೆದುಕೊಳ್ಳುವ ಆಭರಣಗಳಿಗೆ ಶೇಕಡ ಎಂಟರಿಂದ ಹದಿನೈದರಷ್ಟು ಮೇಕಿಂಗ್ ಚಾರ್ಜ್ ಸಮಂಜಸವಾಗಿದೆ. ರಹಸ್ಯ ಎರಡು, ಎಲ್ಲ ಹಳೆಯ ಚಿನ್ನವೂ ಸಮಾನವಾಗಿಲ್ಲ. ಜ್ಯುವೆಲರ್ಸ್ ನಿಮ್ಮಿಂದ ಮರೆಮಾಚುವ ಎರಡನೆಯ ದೊಡ್ಡ ರಹಸ್ಯವೆಂದರೆ ಹಳೆಯ ಚಿನ್ನದ ವಿನಿಮಯದಲ್ಲಿ ಅವರು ಹೇಗೆ ಲಾಭ ಪಡೆಯುತ್ತಾರೆ ಎಂಬುದು.
ಮೊದಲನೆಯದಾಗಿ, ಹಳೆಯ ಚಿನ್ನಕ್ಕೆ ಕಡಿಮೆ ಬೆಲೆ ನೀಡುವುದು. ಹಳೆಯ ಆಭರಣಗಳನ್ನು ಮಾರಾಟ ಮಾಡುವಾಗ ಜುವೆಲರ್ಸ್ ಸಾಮಾನ್ಯವಾಗಿ ಪ್ರಸ್ತುತ ಮಾರುಕಟ್ಟೆ ದರಕ್ಕಿಂತ ಶೇಕಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಕಡಿಮೆ ನೀಡ್ತಾರೆ. ಅವರು ಹೇಳುವುದು ಮೆಲ್ಟಿಂಗ್ ಲಾಸ್, ಕ್ಲೀನಿಂಗ್ ಖರ್ಚು ಎಂದು. ಎರಡನೆಯದಾಗಿ, ಚಿನ್ನದ ಬೆಲೆಯನ್ನು ತೂಕದಿಂದ ಅಲ್ಲ, ಕ್ಯಾರೆಟ್ನಿಂದ ಲೆಕ್ಕ ಹಾಕುವುದು. ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ತೂಕಕ್ಕೆ ಪೂರ್ತಿ ಬೆಲೆ ಕೊಡುವ ಬದಲು ಅವರು ಅದರ ಶುದ್ಧತೆಯನ್ನು ಕಡಿಮೆ ಅಂದಾಜಿಸಿ ಕಡಿಮೆ ಬೆಲೆ ನಿರ್ಧರಿಸುತ್ತಾರೆ. ಇದರಿಂದ ಬಚಾವ್ ಆಗುವುದು ಹೇಗೆಂದರೆ, ಒಂದಕ್ಕಿಂತ ಹೆಚ್ಚು ಜುವೆಲರ್ಗಳಿಂದ ನಿಮ್ಮ ಹಳೆಯ ಚಿನ್ನಕ್ಕೆ ಬೆಲೆ ಕೇಳಿ. ಹಳೆಯ ಆಭರಣ ಮಾರಾಟ ಮಾಡುವ ಮುನ್ನ ಅದರ ತೂಕ ಮತ್ತು ಶುದ್ಧತೆಯನ್ನು ಪರೀಕ್ಷಿಸಿಕೊಳ್ಳಿ. ಹಳೆಯ ಚಿನ್ನಕ್ಕೆ ಕಡಿಮೆ ಬೆಲೆ ನೀಡುವುದು ಸ್ವಾಭಾವಿಕವಾದರೂ ಶೇಕಡ ಎಂಟು ಪರ್ಸೆಂಟ್ಗಿಂತ ಹೆಚ್ಚು ಕಡಿಮೆಯಾದರೆ ನೀವು ಮಾತುಕತೆ ನಡೆಸಬೇಕು. ಇನ್ನು ರಹಸ್ಯ ಮೂರು, ಹಿಡನ್ ಚಾರ್ಜಸ್ ಮತ್ತು ಟ್ಯಾಕ್ಸಸ್. ನಮ್ಮ ಮೂರನೇ ರಹಸ್ಯದಲ್ಲಿ ಬಿಲ್ಲಿನಲ್ಲಿ ಮರೆಯಾಗಿರುವ ಹೆಚ್ಚುವರಿ ಚಾರ್ಜಸ್ಗಳು ಇದೆ. ಅವು ಜಿ ಎಸ್ ಟಿ ಚಾರ್ಜಸ್. ಅಂದರೆ ಭಾರತದಲ್ಲಿ ಬಂಗಾರಕ್ಕೆ ಜಿ ಎಸ್ ಟಿ ಶೇಕಡ ಮೂರು ಪರ್ಸೆಂಟ್ ಇದೆ. ಆದರೆ ಕೆಲವು ಜ್ಯುವೆಲರ್ಸ್ ಮೇಕಿಂಗ್ ಚಾರ್ಜ್ ಮೇಲೆಯೂ ಜಿ ಎಸ್ ಟಿ ವಿಧಿಸ್ತಾರೆ, ಅದು ಹದಿನೆಂಟು ಪರ್ಸೆಂಟ್ ದರದಲ್ಲಿ, ಮತ್ತು ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಒಂದೇ ಜಿ ಎಸ್ ಟಿ ಚಾರ್ಜ್ ಅಂತ ಹೇಳ್ತಾರೆ. ಇನ್ನು ಎರಡನೇದು ಹಾಲ್ ಮಾರ್ಕಿಂಗ್ ಚಾರ್ಜ್. ಹಾಲ್ಮಾರ್ಕ್ ಒಂದು ಆಭರಣಕ್ಕೆ ಸುಮಾರು ಮೂವತ್ತರಿಂದ ಐವತ್ತು ರೂಪಾಯಿ. ಆದರೆ ಕೆಲವು ಜ್ಯುವೆಲರ್ಸ್ ಇದಕ್ಕೆ ನೂರರಿಂದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ಮೂರನೆಯದು ಮಿಸ್ಲೀಡಿಂಗ್ ಡಿಸ್ಕೌಂಟ್. ಮೊದಲು ಬೆಲೆಯನ್ನು ಹೆಚ್ಚಿಸಿ ನಂತರ ಸ್ಪೆಷಲ್ ಡಿಸ್ಕೌಂಟ್ ಅಥವಾ ಫೆಸ್ಟಿವಲ್ ಆಫರ್ ಅಂತ ಹೇಳಿ ಕಡಿಮೆ ಮಾಡುವ ತಂತ್ರ. ಇದರಿಂದ ಬಚಾವಾಗೋದು ಹೇಗೆಂದರೆ, ನಿಮ್ಮ ಬಿಲ್ಲಿನಲ್ಲಿ ಪ್ರತಿಯೊಂದು ಲೈನನ್ನು ಪರಿಶೀಲಿಸಿ. ಬಂಗಾರದ ಬೆಲೆ, ಮೇಕಿಂಗ್ ಚಾರ್ಜ್ ಮತ್ತು ಜಿ ಎಸ್ ಟಿ ಎಲ್ಲವನ್ನೂ ಪ್ರತ್ಯೇಕವಾಗಿ ತೋರಿಸಬೇಕು. ಎಲ್ಲ ಚಾರ್ಜ್ಗಳ ಬಗ್ಗೆ ನಿಖರವಾದ ಪ್ರಶ್ನೆಗಳನ್ನು ಕೇಳಿ ಮತ್ತು ಬೆಲೆಯ ಬ್ರೇಕ್ಡೌನ್ ಕೇಳಿ. ಇನ್ನು ರಹಸ್ಯ ನಾಲ್ಕು, ಹಾಲ್ ಮಾರ್ಕಿಂಗ್ ಮರೆಯಲ್ಲಿರುವ ಸತ್ಯ. ಮೊದಲನೇದಾಗಿ ಹಾಲ್ಮಾರ್ಕ್ ಮಾಹಿತಿಯ ಕೊರತೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಹಾಲ್ಮಾರ್ಕಿಂಗ್ ಕಡ್ಡಾಯವಾಗಿದೆ. ಆದರೆ ಜುವೆಲರ್ಸ್ ಹಾಲ್ಮಾರ್ಕಿಂಗ್ ಪ್ರಕ್ರಿಯೆಯ ಬಗ್ಗೆ ವಿವರವಾದ ಮಾಹಿತಿ ನೀಡೋದಿಲ್ಲ. ಎರಡನೇದಾಗಿ ಅಧಿಕೃತ ಹಾಲ್ಮಾರ್ಕ್ ಸೆಂಟರ್ಗಳ ಕೊರತೆ. ಎಲ್ಲ ನಗರಗಳಲ್ಲಿ ಸಾಕಷ್ಟು ಹಾಲ್ಮಾರ್ಕ್ ಸೆಂಟರ್ಗಳು ಇಲ್ಲ. ಹೀಗಾಗಿ ಕೆಲವು ಜುವೆಲರ್ಸ್ ಹಾಲ್ಮಾರ್ಕ್ ಇಲ್ಲದೆ ಆಭರಣ ಮಾರಾಟ ಮಾಡ್ತಾರೆ.
ಇನ್ನು ಮೂರನೇದಾಗಿ ನಕಲಿ ಹಾಲ್ಮಾರ್ಕ್. ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಜ್ಯುವೆಲರ್ಸ್ ನಕಲಿ ಹಾಲ್ಮಾರ್ಕ್ ಚಿಹ್ನೆಗಳನ್ನು ಬಳಸುತ್ತಾರೆ. ಇದರಿಂದ ಬಚಾವಾಗುವುದು ಹೇಗೆಂದರೆ, ನಿಜವಾದ ಬಿ ಐ ಎಸ್ ಹಾಲ್ಮಾರ್ಕ್ನಲ್ಲಿ ಆರು ಅಂಶಗಳಿರುತ್ತವೆ. ಬಿ ಐ ಎಸ್ ಚಿಹ್ನೆ, ಜ್ಯುವೆಲರ್ ಗುರುತು, ಪರೀಕ್ಷಾ ಕೇಂದ್ರದ ಗುರುತು, ಚಿನ್ನದ ಶುದ್ಧತೆಯ ಪ್ರಮಾಣ ನೈನ್ ಸಿಕ್ಸ್ಟೀನ್ ಅಥವಾ ಏಟ್ ಸೆವೆಂಟಿ ಫೈವ್, ವರ್ಷ ಮತ್ತು ಅದಕ್ಕಾಗಿಯೇ ಇರುವ ಯುನೀಕ್ ಆರು ಅಂಕಿಯ ಕೋಡ್. ಈ ಎಲ್ಲ ಆರು ಅಂಶಗಳನ್ನು ಪರಿಶೀಲಿಸಿ. B I S care mobile application ಬಳಸಿ ನಿಮ್ಮ ಹಾಲ್ಮಾರ್ಕ್ ಕೋಡನ್ನು ಪರಿಶೀಲಿಸಬಹುದು. ಇನ್ನು ರಹಸ್ಯ ಐದು, ಕ್ಯಾರೆಟ್ ಕನ್ಫ್ಯೂಷನ್. ಕೊನೆಯ ಮತ್ತು ಬಹಳ ಮುಖ್ಯವಾದ ರಹಸ್ಯವೆಂದರೆ ಕ್ಯಾರೆಟ್ ಕನ್ಫ್ಯೂಷನ್. ಇಪ್ಪತ್ನಾಲ್ಕು ಕ್ಯಾರೆಟ್ ಮತ್ತು ಇಪ್ಪತ್ತೆರಡು ಕ್ಯಾರೆಟ್ ಬೆಲೆಯ ವ್ಯತ್ಯಾಸ. ಇಪ್ಪತ್ನಾಲ್ಕು ಕ್ಯಾರೆಟ್ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಶುದ್ಧ ಚಿನ್ನ, ಇಪ್ಪತ್ತೆರಡು ಕ್ಯಾರೆಟ್ ಶೇಕಡ ತೊಂಬತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ಶುದ್ಧ ಚಿನ್ನ. ಕೆಲವೊಮ್ಮೆ ಜುವೆಲರ್ಸ್ ಮಾರುಕಟ್ಟೆಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಬೆಲೆಯನ್ನು ಉಲ್ಲೇಖಿಸಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವನ್ನು ಮಾರಾಟ ಮಾಡ್ತಾರೆ. ಆದರೆ ಬೆಲೆಯಲ್ಲಿ ಪೂರ್ತಿ ವ್ಯತ್ಯಾಸವನ್ನು ಪ್ರತಿಬಿಂಬಿಸೋದಿಲ್ಲ. ಇನ್ನು ಎರಡನೇದಾಗಿ ವಿವಿಧ ಕ್ಯಾರೆಟ್ ಬೆಲೆಗಳ ಗೊಂದಲ. ಹಲವಾರು ಜುವೆಲರ್ಸ್ ಹದಿನೆಂಟು ಕ್ಯಾರೆಟ್ ಅಥವಾ ಹದಿನಾಲ್ಕು ಕ್ಯಾರೆಟ್ ಚಿನ್ನವನ್ನು ಸಹ ಇಪ್ಪತ್ತೆರಡು ಕ್ಯಾರೆಟ್ ಎಂದು ತಪ್ಪಾಗಿ ಗುರುತಿಸುತ್ತಾರೆ. ಕಡಿಮೆ ಕ್ಯಾರೆಟ್ ಚಿನ್ನಕ್ಕೆ ಹೆಚ್ಚಿನ ಬೆಲೆ ಪಡೆಯೋದು ಒಂದು ಸಾಮಾನ್ಯ ಮೋಸದ ತಂತ್ರ. ಇನ್ನು ಮೂರನೇದಾಗಿ ಸಾಂಪ್ರದಾಯಿಕ ಪರಿಭಾಷೆಯ ದುರುಪಯೋಗ. ಭಾರತದಲ್ಲಿ ಕೆಲವು ಪ್ರದೇಶಗಳಲ್ಲಿ ಚಿನ್ನವನ್ನು ಟಂಚ್ ಎಂಬ ಪದದಲ್ಲಿ ಅಳೆಯುತ್ತಾರೆ. ಉದಾಹರಣೆಗೆ ನೈಂಟಿ ಟೂ ಟಂಚ್ ಎಂದರೆ ಇಪ್ಪತ್ತೆರಡು ಕ್ಯಾರೆಟ್. ಈ ಪರಿಭಾಷೆಯ ಗೊಂದಲವನ್ನು ಬಳಸಿಕೊಂಡು ಕೆಲವು ಜುವೆಲರ್ಸ್ ಗ್ರಾಹಕರನ್ನು ಮೋಸಗೊಳಿಸುತ್ತಾರೆ. ಇನ್ನು ನಾಲ್ಕನೆಯದಾಗಿ ಎಲೆಕ್ಟ್ರೋಪ್ಲೇಟಿಂಗ್ ಮೋಸ. ಅಂದರೆ ಕೆಲವು ಕಡಿಮೆ ಕ್ಯಾರೆಟ್ ಆಭರಣಗಳ ಮೇಲೆ ಹೆಚ್ಚಿನ ಕ್ಯಾರೆಟ್ ಚಿನ್ನದ ಪದರವನ್ನು ಹೊದಿಸಿ ಅವುಗಳನ್ನು ಶುದ್ಧ ಚಿನ್ನದ ಆಭರಣಗಳಂತೆ ತೋರಿಸಲಾಗುತ್ತದೆ. ಇದರಿಂದ ಬಚಾವ್ ಆಗಬೇಕೇ? ಹಾಗಾದರೆ ಕೋಲ್ಡ್ ಟೆಸ್ಟ್ ಮಾಡಲು ಒತ್ತಾಯಿಸಿ. ಇದು ಸಂಪೂರ್ಣ ಆಭರಣವನ್ನು ಪರೀಕ್ಷಿಸುತ್ತದೆ. ಬಿ ಐ ಎಸ್ ಹಾಲ್ಮಾರ್ಕ್ ಇರುವ ಆಭರಣಗಳನ್ನು ಮಾತ್ರ ಖರೀದಿಸಿ. ಚಿನ್ನದ ಶುದ್ಧತೆ ಪರೀಕ್ಷೆಗಾಗಿ ಕ್ಯಾರೆಟ್ ಮೀಟರ್ ಬಳಸುವ ನಂಬಲರ್ಹ ಜುವೆಲರ್ಸ್ ಆಯ್ಕೆ ಮಾಡಿ. ಬಿಲ್ಲಿನಲ್ಲಿ ಕ್ಯಾರೆಟ್ ಅನ್ನು ಸ್ಪಷ್ಟವಾಗಿ ನಮೂದಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ.
ಈ ಐದು ಜುವೆಲರ್ಸ್ ಮಾಡುವ ಮೋಸಗಳಿಂದ ಎಚ್ಚೆತ್ತುಕೊಳ್ಳಿ. ಅಷ್ಟೇ ಅಲ್ಲದೆ ನೀವು ಮಾಡಬೇಕಾದ ಇನ್ನೂ ಕೆಲವು ಮಹತ್ವದ ಕೆಲಸಗಳು: ಪ್ರಸ್ತುತ ದರಗಳನ್ನು ಚೆಕ್ ಮಾಡಿ. ಜುವೆಲರ್ಸ್ಗೆ ಹೋಗುವ ಮುನ್ನ ಆನ್ಲೈನ್ನಲ್ಲಿ ಚಿನ್ನದ ಇಂದಿನ ದರವನ್ನು ಪರಿಶೀಲಿಸಿ. ಪ್ರತಿಷ್ಠಿತ ವೆಬ್ಸೈಟ್ಗಳಾದ I B J A ಅಂದರೆ ಇಂಡಿಯನ್ ಬುಲಿಯನ್ ಜುವೆಲರ್ಸ್ ಅಸೋಸಿಯೇಷನ್ ಅಥವಾ M C X multi commodity exchange ಚಿನ್ನದ ದರಗಳನ್ನು ಪರಿಶೀಲಿಸಿ. ಎರಡನೇದಾಗಿ, ಕನಿಷ್ಠ ಮೂರು ಜುವೆಲರ್ಸ್ ಹೋಲಿಕೆ ಮಾಡಿ. ನಿಮ್ಮ ಖರೀದಿಗೆ ಮುನ್ನ ಕನಿಷ್ಠ ಮೂರು ಬೇರೆ ಬೇರೆ ಜುವೆಲರ್ಸ್ಗಳಲ್ಲಿ ಬೆಲೆ ಪರಿಶೀಲಿಸಿ. ಅದೇ ತೂಕ ಮತ್ತು ಕ್ಯಾರೆಟ್ಗೆ ಅವರು ನೀಡುವ ದರಗಳನ್ನು ಹೋಲಿಸಿ. ಮೂರನೇದಾಗಿ, ದರ ಏರಿಳಿತದ ಪ್ಯಾಟರ್ನ್ ಗಮನಿಸಿ. ಚಿನ್ನದ ಬೆಲೆ ಹೆಚ್ಚಾಗಿ ಹಬ್ಬದ ಸಮಯದಲ್ಲಿ ಅಂದರೆ ದೀಪಾವಳಿ, ಅಕ್ಷಯ ತೃತೀಯ ಸಂದರ್ಭಗಳಲ್ಲಿ ಹೆಚ್ಚಾಗುತ್ತದೆ. ಸಾಧ್ಯವಾದರೆ ಈ ಸಮಯದಲ್ಲಿ ಖರೀದಿಸುವುದನ್ನು ತಪ್ಪಿಸಿ. ನಾಲ್ಕನೆಯದಾಗಿ, ಮೊಬೈಲ್ ಅಪ್ಲಿಕೇಶನ್ಗಳನ್ನು ಬಳಸಿ. ಬಂಗಾರದ ಬೆಲೆಯನ್ನು ಟ್ರ್ಯಾಕ್ ಮಾಡುವ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇವು ನಿಮಗೆ ಬೆಲೆ ಕಡಿಮೆಯಾದಾಗ ಅಲರ್ಟ್ಗಳನ್ನು ಕಳುಹಿಸುತ್ತವೆ. ಇನ್ನು ಐದನೆಯದಾಗಿ, ಬಂಗಾರದ ಇ ಟಿ ಎಫ್ ಅಥವಾ ಗೋಲ್ಡ್ ಬಾಂಡ್ಗಳನ್ನು ಪರಿಗಣಿಸಿ. ಅಂದರೆ ಭೌತಿಕ ಬಂಗಾರಕ್ಕಿಂತ ಇವು ಹೆಚ್ಚು ಸುರಕ್ಷಿತ ಮತ್ತು ಶುಲ್ಕಗಳೂ ಕಡಿಮೆ ಇರುತ್ತವೆ. ನೆನಪಿಡಿ, ಬಂಗಾರವು ಕೇವಲ ಆಭರಣವಲ್ಲ, ಅದು ಹೂಡಿಕೆ. ಆದ್ದರಿಂದ ಬುದ್ಧಿವಂತಿಕೆಯಿಂದ ಖರೀದಿಸಿ ಮತ್ತು ನಿಮ್ಮ ಹಣವನ್ನು ಉಳಿಸಿ. ಮತ್ತೊಮ್ಮೆ ನೆನಪಿಡಿ, ಮೇಕಿಂಗ್ ಚಾರ್ಜ್ಗಳ ಬಗ್ಗೆ ಮಾತುಕತೆ ನಡೆಸಿ, ಹಳೆಯ ಚಿನ್ನದ ವಿನಿಮಯದಲ್ಲಿ ಜಾಗರೂಕರಾಗಿರಿ, ಎಲ್ಲ ಹಿಡನ್ ಚಾರ್ಜ್ಗಳನ್ನು ಪರಿಶೀಲಿಸಿ, ಅಧಿಕೃತ ಬಿ I S hallmark ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ, ಕ್ಯಾರೆಟ್ ಗೊಂದಲಗಳ ಬಗ್ಗೆ ಎಚ್ಚರವಹಿಸಿ. ನೀವು ಈ ರಹಸ್ಯಗಳನ್ನು ತಿಳಿದುಕೊಂಡಿರುವುದರಿಂದ ಈಗ ವಿವೇಕಯುತ ಖರೀದಿದಾರರಾಗಿದ್ದೀರಿ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಎಂದು ಭಾವಿಸಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.